ಪರ್ಯಾಯ ಬೆಳೆಗಳು, ಅದ್ರ ಕೆಳಗಡೆ ಯಾವ್ಯಾವ ಬೆಳೆಗಳು ಅಥವಾ ಏನೇನು ಬೆಳೆ ಪರಿವರ್ತನೆ ಮಾಡ್ತಾಯಿದ್ದೀವಿ, ಬೆಳೆಗಳು ಬೆಳೀತಾಯಿದ್ದೀವಿ, ಎಷ್ಟು ಪೋಷಕ, ಎಷ್ಟು ಮಲ್ಚಿಂಗ್ ಕೊಡ್ತಿದ್ದೀವಿ ಅನ್ನೋದ್ರ ಮೇಲೆ ಒಂದು ಐದು ವರ್ಷಕ್ಕೆ ಪೂರ್ತಿ ಸ್ಯಾಚುರೇಟ್ ಆಗ್ಬಿಡುತ್ತೆ ಭೂಮಿ. ನಿಮ್ಮ ಇದೆಲ್ಲ ಮರಳಾಗ್ಬಿಡ್ತವೆ. ಮರಳು ಭೂಮಿ ಏನಾಗುತ್ತೆ ಅಂದರೆ ತುಂಬ ಇರುತ್ತೆ ಸರ್, ನಮ್ಮ ಮರಳು ನೀರು ಬಿದ್ದ ತಕ್ಷಣ ಒಳಗಡೆ ಹೋಗುತ್ತೆ, ಅದು ನಿಮಗೆ ಜೇಡ ಜೇಡಿ ಮಣ್ಣಾಗ್ಬಿಡ್ತದೆ, ಜೇಡಿ ಮಣ್ಣು ಮರಳಾಗ್ಬಿಡುತ್ತೆ. ಸೊ ಏನು ಕೋಗುಲೇಷನ್ನು, ಸೊ ಸರ್ಫೇಸ್ ಟೆನ್ಷನ್ನು ಇದೆಲ್ಲ ಇದೆ, it will start acting in the soil. So coagulation ಅಂದರೆ ಎಳ್ಕೊಂಬಿಡೋದು, ಸರ್ಫೇಸ್ ಟೆನ್ಷನ್ ದೂರ ಮಾಡೋದು. When the soil is clay, surface tension will come into act. ಇದೇ ಮಾಡ್ತವೆ, ಪಾರ್ಟಿಕಲ್ಸ್ನ ದೂರ ಮಾಡಿ ಮಾಡಿ ಅಲ್ಲಿ ಕೋಗುಲೇಟ್ ಆಗ್ತವೆ ಈ ಕ್ಲೇ ಪಾರ್ಟಿಕಲ್ಸ್. ಅವಾಗೇನಾಗುತ್ತೆ, ಅದು ಮರಳಾಕೊಂಡು ಹೋಗುತ್ತೆ. ಎಷ್ಟು ಮರಳಾಗುತ್ತೋ ಕ್ಲೇ ಪಾರ್ಟಿಕಲಲ್ಲಿ, ಕ್ಲೇ ಸಾಯಿಲಲ್ಲಿ ಎಷ್ಟು ಮರಳಾಗ್ತಿದೆ ನಿಮ್ಮದು ಅನ್ನೋದ್ರ ಮೇಲೆ your carbon content you can directly say without going under the microscope. ಇದು ಇಷ್ಟು ತದೇವಿ ಇಷ್ಟಾಗಿದೆ, ಇಷ್ಟು ಆಳಕ್ಕೆ ಇದಾಗಿದೆ ಅಂದರೆ four point five percent, this is five percent, nobody need tell you. ಯಾವ ಮೈಕ್ರೋಸ್ಕೋಪು ಬೇಡ, ಯಾವ ಕೆಮಿಕಲ್ ಅನಾಲಿಸಿಸು ಬೇಡ. ಸೊ ಇದು ತುಂಬ ಸಿಂಪಲ್, ನೀವು ಮಾಡ್ಕೊಂಡು ಹೋದಂಗೆ. ಆಮೇಲೆ ಬೆಳೆಗಳು ಅದ್ರ ಪಾಡಿಗೆ ಮಾತಾಡ್ತಿರ್ತವೆ, ಏನು ಆಗ್ತಾನೆ ಬರ್ತದೆ, ನೀರೇ ಕೊಡ್ದಿರಂಗೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇಂಡಿ ತಾಲೂಕು ಅಂದರೆ ಪಾವಗಡ ಗೊತ್ತು ನಿಮಗೆ, ತುಂಬ ಬಿಸಿಲು ಅಂಥ ಪಾವಗಡ ಅನ್ನೋ ರಾಜ್ಯ ಬಿಜಾಪುರ. ಬಿಜಾಪುರ ಪಾವಗಡ ಅನ್ನೋ ರಾಜ್ಯ ಬಿಜಾಪುರಲ್ಲಿ ಪಾವಗಡ ಯಾವುದು? ಇಂಡಿ ತಾಲೂಕು. ಅತ್ಯಂತ ಕಡಿಮೆ four four fifty M M rain ಆಗುತ್ತಲ್ಲಿ. ಅಂಥದ್ರೊಳಗೆ ಹನ್ನೆರಡು ವರ್ಷದಿಂದ ನಿಂಬೆ ಗಿಡಗಳಿಗೆ ಇವಕ್ಕೆ ಒಂದು ತೊಟ್ಟು ನೀರು ಕೊಟ್ಟಿಲ್ಲ ಅಂದರೆ ಒಪ್ತೀರಾ? ಐದು ಸಾವಿರ ಕಾಯಿ ಪ್ರತಿಯೊಂದು ಗಿಡ ಪ್ರತಿಯೊಂದು ವರ್ಷ, ಒಂದು ರೋಗ ಇಲ್ಲ ಒಂದಿದಿಲ್ಲ, ಎಕ್ಸ್ಪೋರ್ಟ್ ಕ್ವಾಲಿಟಿ. ಹದಿನಾಲ್ಕು ಲಕ್ಷ ರೂಪಾಯಿ ತೆಗಿತಾರೆ ಬರೀ ಎಂಬತ್ತು ಗಿಡದಲ್ಲಿ. ಅವರೂ ವಿಡಿಯೋದಲ್ಲಿದ್ದಾರೆ, ನಾವು ಮಾಡಿರೋ ಪ್ರೋಗ್ರಾಮ್ಸಲ್ಲಿ ಅವರು ಬಂದು ಮಾತಾಡ್ಯಾರ. ಅವರು ಹೆಂಗೆ ದುಡಿತಾ ಇದ್ದಾರೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕೋಟಿಗಳು ಕೊಟ್ಟು ಸುಮ್ಮನೆ ಜಮೀನು ತೊಗೊಂತವ್ರು. ಅಂದರೆ ಈ ಕೃಷಿಗೆ ಬಂದ ಮೇಲೆ ನಟರಾಜ್ ಸಾಹೇಬ್ರವ್ರದ್ದು ತುಂಬ ಇತ್ತು, ಅವರು ನಿಮಗೆ ತುಂಬ ಸಂಕ್ಷಿಪ್ತ ಬಿಟ್ಬಿಟ್ರು. ಎಷ್ಟು ಆಳುಗಳಿತ್ತು, ಎಷ್ಟು ಆಳುಗಳಿಗೆ ಅಡುಗೆ ಮಾಡಾಕ್ತಿದ್ರು. ಇವತ್ತು ನೀವು ಬಂದಿದ್ರೆ ಅವ್ರ ಖುಷಿ ಅಡುಗೆ ಮಾಡೋಕ್ಕೆ, ಯಾಕೊತ್ತ ಯಾರೂ ಬರೋದೇ ಇಲ್ಲ ಕೆಲಸ ಮಾಡೋಕ್ಕೆ. ಮೊದಲು ಮೂವತ್ತು ಜನಕ್ಕೆ ನಿರಂತರ ಮಾಡಾಕ್ತಿದ್ರು ಅವ್ರ ಮನೆಯವರು. ಇವತ್ತು ನಾವು ಯಾರನ್ನ ಬಂದಿರೋ ಅವ್ರ ಖುಷಿ ಅಡುಗೆ ಮಾಡೋಕ್ಕೆ, ಅಂದರೂ ಬಂದ್ರಲ್ಲ ಯಾರನ್ನ ಊಟ ಮಾಡೋಕ್ಕೆ ಅಂತ. ಮೊದಲು ದಿನ ಮಾಡಾಕ್ಬೇಕಾಯ್ತು ಬೈಕಂಡು ಬೈಕಂಡು. ಅಷ್ಟು ಖರ್ಚು ಮಾಡ್ತಿರೋದು ನೀವು ತೋಟದಲ್ಲಿ ನೋಡಿದೆ ಅಂದರೆ ಒಂದು ಆಳಿರಲ್ಲ, ನೋ ರಿಕ್ವೈರ್ಮೆಂಟ್. ನೀನು ಸ್ಪ್ರೇ ಇಲ್ಲ, ಗೊಬ್ಬರ ಹಾಕ್ಬೇಕಲ್ಲ, ಗೋಡ ಹಾಕ್ಬೇಕಲ್ಲ, ಏನೂ ಮಾಡಬೇಕಾಗಿಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಿರ್ತದೆ ಅಂದರೆ ನಿಮ್ಗೆ, ಸರ್ ನಾವು ತೋಟಗಳಿಗೆ ಮಣ್ಣು ಹೊಡಿಬೇಕಂತ. ಖಂಡಿತ ಮಣ್ಣು ಹೊಡೆಯೋಷ್ಟು ಅವಶ್ಯಕತೆ ಇಲ್ಲ. ಹೇಳ್ದಂಗೆ ಟಾಪ್ ಸಾಯಿಲಲ್ಲಿ ತಗೊಂಡೇ ತೊಗೊಳುತ್ತೆ. ಇದು ಆ್ಯನ್ಯಲ್ ಪ್ಲ್ಯಾಂಟು, ಅಂದರೆ ವರ್ಷಾನುವರ್ಷ ಇರೋದು, ನೂರು ವರ್ಷ ಇರೋ ಗಿಡಗಳು ಮೇಲ್ಮಣ್ಣಿಂದ ತೊಗೊತಾ ಇದೆ. ನೀವು ಪರ್ಯಾಯ ಬೆಳೆಗಳು, ಮಲ್ಚಿಂಗು, ಲೈವ್ ಮಲ್ಚಿಂಗ್ ಅಂತಂದರೆ ಪರ್ಯಾಯ ಪಂಚಸ್ತರಗಳಲ್ಲಿ ಹಾಕ್ರೆ ಬೀಳೋ ಕಸ ಎಲ್ಲ ಅದರೊಳಗಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಎಲ್ಲಿಗೆ ಹೋಗುತ್ತೆ? ಭೂಮಿಗೆ ಹೋಗುತ್ತೆ, ಗಿಡಕ್ಕೆ ಸಿಗ್ತಾ ಇರುತ್ತೆ, ಬೆಳೀತಾ ಇರ್ತವೆ, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. But only care has to be taken dicot monocot. So ನಾವೇನಾಗುತ್ತೆ ಅಂದರೆ ತೋಟಗಳಲ್ಲಿ ಏನಾಗುತ್ತೆ, ನೀವು ಕಾಳು ಗಿಡಗಳನ್ನ ಹಾಕ್ತಾಯಿದ್ದೀರಿ ಅಂದರೆ ಓಪನ್ ಫೀಲ್ಡ್ಗಳಲ್ಲಿ, ತೆರೆದ ಬೈಲುಗಳಲ್ಲಿ ಏನಾಗುತ್ತೆ, ಕಾಳುಗಳು ಚೆನ್ನಾಗಿ ಬರ್ತಾ ಇರ್ತವೆ. ಹೆಚ್ಚು ನೆರಳಾಗ್ಬಿಡ್ತಂದ್ರೆ ಅದು ಬರೋಲ್ಲ.
ಈ ಏನು ಕಾಂಕ್ರೀಟ್ ನೀವು ನೋಡ್ತಿದ್ರು ಹೆಚ್ಚು ನೆರಳಾಗ್ಬಿಟ್ರೆ ಈ ಥರ ಆಗ್ಬಿಡುತ್ತೆ, ಒಂದು ಹುಲ್ಲು ಬೆಳೆಯಲ್ಲ ಅದ್ರ ಕೆಳಗಡೆ. ಆ ಥರ ಆದಾಗ ಏನಾಗುತ್ತೆ, ಹೇಗೆ ನಾವು ಕಾಳು ಕೊಡೋದು, ಹೇಗೆ ನೈಟ್ರೋಜನ್ ಕೊಡೋದು ಅಂತ ಪ್ರಶ್ನೆ ಬರುತ್ತೆ. ಹಾಗಾಗಿ ಏನು ಮಾಡುತ್ತೆ, ನಾವು ಪ್ರತಿ ತಿಂಗಳು ಪ್ರತಿ ಸರಿ ಮೂರು ತಿಂಗಳು ಆರು ತಿಂಗಳು ಒಂದ್ಸಲ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ನೈಟ್ರೋಜನ್ ಫಿಕ್ಸರ್ ಟ್ರೀಸ್ ಹಾಕ್ತೀವಿ. ವರ್ಷಾನುವರ್ಷ ಇರೋವಂಥದ್ದು. ಯಾವುದಾದದು ಡ್ರಮ್ ಸ್ಟಿಕ್, ನುಗ್ಗೆ ಗಿಡ, ಗ್ಲಿರ್ಸಿಡಿಯಾ ಗೊಬ್ಬರದ ಗಿಡ, will show you, ತುಂಬ ಜನ ನೋಡ್ರಲ್ಲ. ಮೂರನೇದು ಅಗಸೆ, ಸೆಸ್ಬಾನಿಯಾ ರೋಸಾಟ ಅಂತಲೇ ಏನೋ ಅಂತೀರ ನೀವು ಅದು. ಇವು ಮೂರನ್ನು ನಾವು ನಾಲ್ಕು ಗಿಡಗಳು ಮಧ್ಯೆ ಬರೋಂಗೆ ಹಾಕೊಂಡು ಹೋಗ್ತಾ ಇರ್ತೀವಿ to fix the nitrogen. Nitrogen ಕೊಟ್ಬಿಡಿ, ಭೂಮಿಲೆಲ್ಲ ಇದೆ, ಬರ್ತಾ ಇರುತ್ತೆ. ನೈಟ್ರೋಜನ್ ಪ್ಲ್ಯಾಂಟ್ಸೇ ಇವಾಗ ನಾವು ನುಗ್ಗೆನೇ ಬೆಳಿತೀವಿ, ಎಂಟಡಿಗೆ ಒಂದು ನುಗ್ಗೆ ಹಾಕಿ ನುಗ್ಗೆ ಬೆಳಿತೀವಿ, ಯಾಕೆಂದರೆ ನುಗ್ಗೆ ಸೊಪ್ಪಿಗೆ ಬೆಳಿತೀವಿ ಮಾಡ್ತೀವಿ. ಅದಕ್ಕೆ ಇವಾಗ ಏನಾಗ್ತಿದೆ, ಅದು ನ್ಯೂಟ್ರಿಯೆಂಟ್ಸು ನೈಟ್ರೋಜನ್ ಫಿಕ್ಸ್ ಮಾಡ್ತಾಯಿದೆ. ಅದನ್ನು ನಾವು ಹ್ಯೂಮಸ್ ಮಾಡೋದಕ್ಕೆ ಏನು ಮಾಡ್ತೀವಿ, ಕೆಳಗಡೆ ಇವಾಗ ತರಕಾರಿಗಳನ್ನೆಲ್ಲ ಬೆಳೀತಾ ಇರ್ತೀವಿ ಅದರೊಳಗೆ. So this nitrogen is utilised by them and this nitrogen combines with the carbon released or deposited in the plant body, monocot body. ಅದೇ ಡೈಕಾಟ್ ಬಾಡಿ ಏನು ಸೇರ್ತವೆ, ತೊಗೊಂಡು ಸೇರ್ಕೊಂಡು ಹ್ಯೂಮಸ್ ಆಗ್ತಾ ಇರ್ತವೆ. ಯಾವುದೇ ಒಂದು ಗೊಬ್ಬರ ಹಾಕ್ತಾನೆ, ಯಾವುದೇ ಒಂದು ನೀರು ಕೊಡದೇ ನಾವು ಅಡಿಕೆ ಗಿಡನೂ ಬೆಳಿಬೋದು, ಎಲ್ಲನೂ ಬೆಳಿಬೋದು ಅನ್ನೋದಕ್ಕೆ ಹ್ಯೂಮಸ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ನಾವು. ಅದಕ್ಕೆ ಹೆಚ್ಚು ಕಾರಣ ಆಗುತ್ತೆ ಅಂದರೆ ಈ ಜೀವಾಮೃತ ಕೊಡೋದ್ರಿಂದ ನಿಮ್ಗೆ ಹೇಳಿರೋದು, we are giving countless number of food preparers. ಅಡುಗೆ ಭಟ್ರನ್ನ ನಾವು ಭೂಮಿ ಕೊಡ್ತಾ ಇದ್ದೀವಿ ಅಷ್ಟೇ. ಎರಡನೇದು, ಈ ಗಂಬ್ಲದಿಂದ ನೀವು ಅಲ್ಲಿ ಸ್ಪ್ರೇ ಮಾಡಿ ಇಲ್ಲಿ ಗಮ್ ಅಂತ ವಾಸನೆ ಬರುತ್ತೆ, ಅಷ್ಟು ಚೆನ್ನಾಗಿದು ಇದಾಗುತ್ತೆ. ಸೊ ಈ ಗಂಬ್ಲದಿಂದ ನಿಮಗೆ ಎರೆಹುಳುಗಳು ವೃದ್ಧಿ ಆಗ್ತವೆ, ಎರೆಹುಳುಗಳು ಸಮಾಧಿ ಸ್ಥಿತಿಯಿಂದ ಹೆಚ್ಚಾಗಿ ಬರ್ತವೆ. ನಿರಂತರ ನಮಗೆ ಕೆಳಗಡೆಯಿಂದ ಮೇಲೆ ಕೆಳಗಡೆಯಿಂದ ಮೇಲೆ ಇಕ್ಕೆಗಳನ್ನ ತಂದು ಹಾಕೋದ್ರಿಂದ, ಮಣ್ಣನ್ನು ತಿಂದು ತಿಂದು ತಂದು ಹಾಕೋದ್ರಿಂದ ಗೊಬ್ಬರನೂ ಕೊಡುತ್ತೆ, ಭೂಮಿನ ರಂಧ್ರಮಯ ಮಾಡ್ತದೆ. ಗಾಳಿ ಯಾವಾಗ ಒಳಗಡೆ ಪ್ರವೇಶ ಆಗುತ್ತೆ, it's a living soil. You have to make the soil living. ಇವಾಗ ಏನು ಮಾಡಿದ್ರಿ, ಸಾಯಿಸ್ಬಿಟ್ಟಿದ್ದೀವಿ. ಮಣ್ಣು ತೆಗೆದು ಹಿಂಗೆ ನೋಡ್ರಿ, ಇವಾಗ ಒಳಗಡೆ ಬನ್ನಿ ಎಲ್ಲರೂ ಸುಮ್ಮನೆ ಹಿಂಗೆ ಮಣ್ಣು ತೆಗೀರಿ, ಹಿಂಗೆ ನೋಡೋಕೆ ಹಿಂಗೆ ಕೈ ಹಿಂಗೆ ಹೋಗಿದ್ದು ಹಿಂಗೆ ಹೋಗ್ತದೆ ಬಾಯಿಗೆ, ಅಷ್ಟು ಸುಗಂಧ ಇರುತ್ತೆ, ಅಷ್ಟು ಸುವಾಸನೆ ಇರುತ್ತೆ. It's a living soil. So living ಸಾಯಿಲ್ಗೂ dead ಸಾಯಿಲ್ಗೂ ಅಷ್ಟೇ. ನೀವು ಇದನ್ನೇ ಈ ಪ್ಲಾಸ್ಟಿಕ್ ನೆಕ್ಕದು ಒಂದೇ, ಆ ಮಣ್ಣು ನೆಕ್ಕದು ಒಂದೇ. ಇವಾಗ ಅನ್ನ ತಿಂತೀವಲ್ಲ, ಸೋನಾ ಮಸೂರಿ ಎಲ್ಲ, ಅದು ತಿಂದರೆ ನಮ್ಮ ಹಿಂಗೆ ಬರೇ ಅನ್ನ ಹಾಕೊಂಬಿಡ್ರಿ ಥಾತ್ ಅಂದ್ಬಿಡ್ತೀರ, ಅದಕ್ಕೆ ಏನಾದ್ರು ಬೆರ್ಸ್ಕೊಂಡ್ರೆ ತಿನ್ನೋಕ್ಕಾಗೋದು. ಅದೇ ನಾಟಿವ್ ತಿನ್ನಿ ನೀವು, ನೆಮ್ಮದಿಯಾಗಿ ಬರೀ ಅದನ್ನೇ ತಿಂತಾ ಇರ್ಬೋದು. ಸೊ ಈ ರೀತಿ ಏನಾಗುತ್ತೆ ಅಂದರೆ ಅತಿ ಹೆಚ್ಚು ಕೆಲಸ ಮಾಡೋದು, ಪ್ರಚೋದನೆ ಕೊಡೋದು ಎರೆಹುಳುಗಳಿಗೆ, ಜೀವಾಣುಗಳನ್ನ ಭೂಮಿ ಕೊಡೋಕ್ಕೆ, ಮತ್ತು ರೋಗ ಮುಕ್ತ ಮಾಡೋಕ್ಕೆ. ಇದನ್ನು ಸ್ಪ್ರೇ ಕೂಡ ಉಪಯೋಗಿಸ್ತೀವಿ ನಾವು. ಇದನ್ನೇನು ಮಾಡ್ತೀವಿ, ಗಿಡನ ಬೆಳೆದು ಒಂದೂವರೆ ತಿಂಗಳು, it depends on the, ನೀವು ಮೂರು ತಿಂಗಳು ಮೂರುವರೆ ತಿಂಗಳು ಬೆಳೆ ಅಥವಾ ಆರು ತಿಂಗಳು ಬೆಳೆ ಅನ್ನೋದ್ರ ಮೇಲೆ ಒಂದು ತಿಂಗಳು ಆ ಥರ ಮೊದಲನೇ ಎರಡನೇ ಜೀವಾಮೃತ ಕೊಟ್ಟ ನಂತರ ಇದನ್ನು ಐದು ಲೀಟ್ರ್ ಜೀವಾಮೃತ ತೊಗೊಂಡು ನೂರು ಲೀಟ್ರ್ ನೀರು ಬೆರೆಸ್ತೀವಿ. ಅದನ್ನು ಗಿಡಕ್ಕೆ ಸ್ಪ್ರೇ ಕೊಡ್ತೀವಿ. ಸ್ಪ್ರೇ ಕೊಡೋದ್ರಿಂದ ಏನೇನು ಅನುಕೂಲ ಆಗುತ್ತೆ ಅಂತ, ಒನ್ ಪ್ರಾಪರ್ಟೀಸ್ ಸಗಣಿ ಗಂಜಲದ ಇದ್ದೇ ಇದೆ.
ಟು ಏನಾಗುತ್ತೆ ಅಂದರೆ the minimum minimum nutrient deficiencies, minimum minutest nutrient deficiency in the plant body that will be taken care of this directly. ಎರಡನೇದು. ಮೂರನೇದು, it's a very anti good antifungal spray. So ಇದು ಮಾಡೋದ್ರಿಂದ ನಮಗೆ ಈ ರೀತಿ ಏನು ಮಾಡ್ತೀವಿ, ಪ್ರತಿ ಹದಿನೈದು ದಿವಸಕ್ಕೆ ಐದು ಲೀಟ್ರು, ಏಳುವರೆ ಲೀಟ್ರು, ಹತ್ತು ಲೀಟ್ರು, ನೂರು ಲೀಟ್ರ್ ಮಾಡ್ಕೊಂಡು ಸ್ಪ್ರೇಗಳು ಕೊಟ್ವಿ ಅಂದರೆ ಉತ್ಕೃಷ್ಟವಾದ ಬೆಳೆ ಬರುತ್ತೆ, ಯಾವುದೇ ಒಂದು ರೋಗ ಬರೋಲ್ಲ. ಈ ರೀತಿ ಮಾಡ್ಕೊಂಡು ನಾವು ಎಲ್ಲ ಬೆಳೆಗಳನ್ನೂ ತೆಗಿಬೋದು. ಆಮೇಲೆ ನಿಮಗೆ ತುಂಬ ಜಲ್ದಿ ಗೊತ್ತಾಗೋದು ಇದ್ರೊಳಗೆ ಯಾವುದು ಅಂದರೆ, ಈ ಜೀವಾಮೃತ ನೀವು ಕೊಡ್ತಾಯಿದ್ದೀವಿ, ಕೆಲಸ ಮಾಡ್ತಿದೆ, ಹೇಗೆ ನಮಗೆ ಗೊತ್ತಾಗೋದು? ಬಾಳೆ ತೋಟದಲ್ಲಿ ನೀವು ಕೊಡಿ, ನಾಲ್ಕು ದಿವಸ ಚಮಕ್ ಹೊಡೆದ್ಬಿಡ್ತದೆ. ನಾಲ್ಕೇ ದಿವಸ ಎಲೆ ಹಿಂಗಿರ್ತಾವೆ ಮಾಡಿರ್ತವೆ, ಚಕ್ ಅಂತ ಹಿಂಗಂತದೆ, ಪೂರ್ತಿ ಚಮಕ್. ನೋಡಿರಿ ಈ ಪುಸ್ತಕ ಏನಿದೆಯಲ್ಲ ಆ ಥರ ನೈಸು ಸಪಾಟು ಕನ್ನಡಿ ಒಳ್ದಂಗೆ ಹೊಳಿತಾ ಇರುತ್ತೆ, ಆ ಬಣ್ಣ ಬಂದು ನಿಮಗೆ ಮಿಂಚ್ತಾ ಇರುತ್ತೆ. ನಾಲ್ಕೇ ದಿವಸಕ್ಕೆ you can see it is working ಅಂತ. ಮತ್ತು ಒಂದು ಡಿಪೆಂಡಿಂಗ್ ಆನ್ ಎಷ್ಟು ನೀವು ರಾಸಾಯನಿಕ ಉಪಯೋಗಿಸಿದ ಮೇಲೆ ವಾರ ಹದಿನೈದು ದಿವಸ ತಿಂಗಳಿಗೆ ಸಮಾಧಿ ಸ್ಥಿತಿಲಿರೋ ಎದ್ದು ಅವು ಬಂದು ನಮಗೆ ಕಾಣಂಗೆ ಇಕ್ಕೆಗಳಿಡೋದು ಒಂದು ಹದಿನೈದು ದಿವಸ ಒಂದು ತಿಂಗಳಿಗೆ ನಾವು ಎರೆಹುಳುಗಳನ್ನ ಕೂಡ ನಮ್ಮ ಭೂಮಿಲಿ ನೋಡ್ಬೋದು. ಈ ರೀತಿ ನಾವು ಜೀವಾಮೃತನ ತಯಾರಿಸ್ಕೊಳ್ಳೋದು. ಇದನ್ನು ಎರಡು ದಿವಸದಿಂದ ಏಳು ದಿವಸ ಮ್ಯಾಕ್ಸಿಮಮ್, ಚಳಿಗಾಲ ಇದ್ದರೆ ಒಂದು ಹತ್ತು ದಿವಸದ ತನಕ ಇಟ್ಕೊಬೋದು. ಮುಚ್ಚಿಡಿ, ಪ್ರತಿ ದಿವಸ ಮೂರು ಸಲ ಸುತ್ತಬೇಕು. ಮಳೆ ನೀರು ಬೀಳಕ್ಕೆ ಬಿಡಬೇಡ್ರಿ, ಯಾಕಂದರೆ ಬಿತ್ತು ಅಂದರೆ ಇದು ಆಚೆ ಹೋಗ್ತದೆ, ನಮಗೆ ಜೀವಾಮೃತ ನಷ್ಟ ಆಗುತ್ತೆ ಅಷ್ಟೇ, ಇನ್ನೇನಾಗಲ್ಲ, ಭೂಮಿಗೆ ಅಲ್ಲೂ ಹೋಗುತ್ತೆ. ಆದರೆ ಹಾಕ್ಬೇಕಾಗಿರೋದು ಅಲ್ಲಿ. ವಡೆ ಮಾಡ್ಬಿಟ್ಟು ಒಲೆ ಪಕ್ಕಕ್ಕೆ ಹಾಕ್ಬಿಟ್ರೆ ಅದು ತಟ್ಟೆಗೆ ಡೈನಿಂಗ್ ಟೇಬಲ್ಗೆ ಬರಬೇಕು. ಸೊ ಆ ರೀತಿ ಅದು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅನ್ನೋದ್ರಿಂದ ಮಳೆಗೆ ಹಿಡ್ದೇ ನೀವು ಇಡಿ. ಡೈಲ್ಯೂಟ್ ಆಗಲ್ವ ಅಂತ ಇನ್ನೊಂದು ಪ್ರಶ್ನೆ ಏನಿರುತ್ತೆ ಅಂದರೆ, ಮುಖ್ಯವಾಗಿ ನೀವು ಕೇಳಲ್ಲ ಪಾಪ, ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಅಷ್ಟೇ ಐಡಿಯಾ ಇಲ್ಲ. ಯಾವಾಗ ನಾನು ನಿಮ್ಗೆ ಹೇಳಿದೆ ನೀರು ಆಯ್ದು ಹೋಗ್ತಾರೆ ಸಣ್ಣದಾಗಿ ಬಿಡಿ ಅಂತಂದೆ, ಸರ್ ಡೈಲ್ಯೂಷನ್ ಆಗಲ್ವ ಅಂತ ಇರ್ತದೆ. ಇನ್ನೂರು ಲೀಟ್ರು ನಾವು ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆ ಮೂರು ಲೀಟ್ರದು ಮೂರು ಇಂಚ್ ಪೈಪಲ್ಲಿ ಎರಡು ಇಂಚ್ ಪೈಪಲ್ಲಿ ನೀರು ಬಿಡ್ತಾಯಿದ್ದೀವಿ ಅಂದರೆ ಎಷ್ಟು ಸಾವಿರ ಲೀಟ್ರ್ ಆಗ್ಬಿಡ್ತವೆ. ಇದು ಡೈಲ್ಯೂಷನ್ ಆಗಲ್ವ ಅಂತ. ಇದು ನ್ಯೂಟ್ರಿಯೆಂಟ್ ಅಲ್ಲ, ಅರ್ಥ ಆಯ್ತಾ? ಇದು ನ್ಯೂಟ್ರಿಯೆಂಟ್ ಅಲ್ಲ, ಇದು ಪೋಷಕಾಂಶ ಅಲ್ಲ, ಇದು ಜೀವಾಣುಗಳಷ್ಟೇ. ನಮಗೆ ಬೇಕಾದ್ರೆ ಜೀವಾಣುಗಳು ಎಲ್ಲ ಕಡೆ ಹೋಗೋದು. ಸೊ ಹಾಗಾಗಿ ಇದ್ರ ಡೈಲ್ಯೂಷನ್ ಫ್ಯಾಕ್ಟರ್ ಅನ್ನೋದ್ರೊಳಗೆ ಇದರೊಳಗೆ ಇರಲ್ಲ. ಓನ್ಲಿ ಸ್ಪ್ರೇ ಮಾಡುವಾಗ ಡೈಲ್ಯೂಷನ್ ಫ್ಯಾಕ್ಟರ್ ತೊಗೊತೀವಿ. Five five litres per hundred litres, seven point five litres per hundred litres, ten litres per hundred litres. ಹದಿನೈದು ಲೀಟ್ರದನ್ನು ತೊಗೊತೀವಿ. ಯಾವುದು ಆರೂವರೆ ಎಂಟು ತಿಂಗಳು ಬೆಳೆಗಳು ಕೆಲವಿರ್ತವೆ. ಶುಂಠಿ ಎಲ್ಲ ಏನಾಗುತ್ತೆ ಎಂಟು ತಿಂಗಳು ಬರುತ್ತೆ. ಆ ಸ್ಪ್ರೇನ ಹದಿನೈದು ಲೀಟ್ರ್ ತನಕ ತೊಗೊತಾ ಇರ್ತೀವಿ. ತುಂಬ ಚೆನ್ನಾಗಿ ಬರುತ್ತೆ, ಯಾವ ರೋಗ ಇರಲ್ಲ. Very very simple. ಇದು ಹತ್ತು ಕೆ ಜಿನೇ ಸಗಣಿ ಹಾಕಿರೋದು, ಇದು ಒಂದು ಎಕರೆಗೆ ಸಾಕು. ಮುಂದಿನ ಪ್ರಶ್ನೆ ಏನಾಗ್ತದೆ ಅಂದರೆ, ನಾವೆಲ್ಲ ನೋಡಿರೋದು ಒಂದು ಐನೂರೈವತ್ತು ಅಡಿಕೆ ಗಿಡ, ಒಂದು ಮೂವತ್ತೈದು ನಲ್ವತ್ತು ತೆಂಗಿನ ಗಿಡ, ಒಂದು ಎಕರೆ ನೀವು ಅಷ್ಟೇ ನೋಡಿರೋದು. ಆದರೆ ನಾವು ಈ ಪಂಚಸ್ತರಗಳು ಅಂತ ಮಾತಾಡಿದಾಗ ಎರಡು ಸಾವಿರದ ನಾನ್ನೂರೈವತ್ತು ಗಿಡಗಳಿರ್ತೀವಿ.
ಮೂವತ್ತ್ಮೂರು ತೆಂಗು, ಮೂವತ್ತ್ಮೂರು ನಿಂಬೆ, ಅರವತ್ತಾರು ಜಾಕಾಯಿ, ಅರವತ್ತಾರು ಲವಂಗ ಇಟ್ಕೊಂಡಿರ್ತೀವಿ. ನಿಮಗೆ ಸುಮ್ಮನೆ ಉದಾಹರಣೆ ನೀವು ಕೊಡೋದಂಗೆ ಐನೂರ ಅರವತ್ತೆರಡು ಅಡಿಕೆ ಇಡ್ತೀವಿ, ಐನೂರ ಅರವತ್ತೆರಡು ಕಾಫಿ ಹಾಕ್ತೀವಿ, ಬಾಳೆ ಹಾಕ್ತೀವಿ, ಇನ್ನೂರ ಅರವತ್ತೆರಡು ಏನು ನುಗ್ಗೆ ಗಿಡ ಹಾಕ್ತೀವಿ. ಇಷ್ಟೆಲ್ಲ ಹಾಕ್ದಾಗ ಎರಡು ಸಾವಿರದ ನಾನ್ನೂರೈವತ್ತು ಗಿಡ ಹಾಕಿರ್ತೀವಿ. ಮತ್ತು ಕೆಳಗಡೆ ಹಾಕಿರುವಂಥ ಅರಿಶಿನ, ಶುಂಠಿ, ಬೇರೆ ಕಾಳು ಗಿಡಗಳೆಲ್ಲ ಸೇರಿದೆ ಅದನ್ನು ಲೆಕ್ಕನೇ ತೊಗೊಂಡನೆ ಮರ ಗಿಡಗಳನ್ನೇ ನಾವು will have planted two thousand four hundred. ಈ ಎರಡು ಸಾವಿರದ ನಾನ್ನೂರು ಗಿಡಕ್ಕೂ ಇದು ಇಷ್ಟೇ ಸಾಕು. ಅರ್ಥ ಆಯ್ತಾ? ಸೊ ಎರಡು ಸಾವಿರದ ನಾನ್ನೂರು ಗಿಡದಿಂದ ಬರುವಂಥ ಆದಾಯ ಎಷ್ಟು? ನೈಸರ್ಗಿಕ ಕೃಷಿಲಿ ಒಂದೇ ದೊಡ್ಡ ಸಮಸ್ಯೆ ಇರೋದು ಪ್ರೊಕ್ಯೂರ್ ಮಾಡೋದು, ಮಾರೋದು. ಕಾಫಿ ಬಿಟ್ಬಿಡುತ್ತೆ, ಕೊಕ್ಕೋ ಬಿಟ್ಬಿಡುತ್ತದೆ, ಪರಂಗಿ ಬಿಟ್ಬಿಡುತ್ತೆ, ಬಾಳೆ ಬಿಟ್ಬಿಡುತ್ತೆ. ಅವನ್ನೆಲ್ಲ ಕೊಯ್ದ್ಬಿಟ್ಟು ನಾವು ಮಾರಾಟ ಮಾಡೋದಕ್ಕೆ ಒಂದು ಸಾಧ್ಯತೆ ಇದ್ದರೆ ನಾವು ಮಾಡಿದ್ವಿ ಅಂದರೆ, ಆಮೇಲೆ ರೈತರು ಇದು ಮಾಡಿದಾಗ ಏನಾಗುತ್ತೆ, ಅತಿ ಹೆಚ್ಚು ಲಾಭ ಇರುತ್ತೆ ಅಂತ ಹೇಳ್ತಾ ನಾನು ಈ ಜೀವಾಮೃತದ ಬಗ್ಗೆ, ಬೀಜಾಮೃತದ ಬಗ್ಗೆ ಮುಗಿಸ್ತಾ ಇದ್ದೀನಿ.